ಎಷ್ಟು ಕನ ಆಗ್ಯಾವ್ರ ನಿಮ್ಮೂರು ಎಂಟು ವರ್ಷದಾಗ ರೀ?
ಈ ಫಸ್ಟ್ ಅದು ಅಷ್ಟ.
ನಮ್ಮ ಉತ್ತರ ಕನ್ನಡದಾಗ ನಿಮ್ಗೆ ಅತಿ ದೊಡ್ಡ ಕನ ಅನ್ಸಿದ್ ಯಾವ್ದು ಕನ ಅನ್ಸೈತಿ ನಿಮ್ಗೆ ರೀ? ಸರ್, ಇವತ್ತು ಯಾವ ಟ್ರ್ಯಾಕ್ಟರ್ ಹೊಡ್ಯಾರದ್ರಿ ರೀ?
ಇವತ್ತು ನಮ್ಮ ಅವ್ರ ಸಂಬಂಧ ಯಾಕೆಲ್ಲ ಕನಕ ಬರೋದು.
ಹಾ ಹಾ ರೀ ಅಣ್ಣ ರೀ, ಅದ ರೀ.
ಮತ್ತು ಬುಲೋಟ್ ಇಡವ್ರದಾರು, ಹಿಂಗಾಗಿ ಪಲ್ಸರ ಎನ್ ಎಸ್ ಇವತ್ತು ಭಾಳ ಆಗೋದವು.
ಭಾಳ ಹೋದವ್ರ ರೀ.
ಹಿಂಗಾಗಿ ಅವ್ರಿಗೆ ಹೊಡೆದು ಕುಂದಿರ್ತೈತಿ.
ಹಾ ಹಾ ರೀ, ನಿಯತ್ತಿನ ಕನ ಬೇಕ್ರಿ ಒಟ್ರಿ.
ನೇತ್ ಇರ್ಬೇಕ್ರಿ. ಈ ಕಮಿಟಿ ಅವ್ರು ಏನು ಮಾಡತ್ತಾರೆ, ಈಗ ಯಾವ್ದು ಗಾಡಿ ನೋಡಿ ಅದನ್ನ ನೋಡಿ ನಮ್ಮ ಗಾಡಿ ಯಾವ್ದು ಇತ್ರ ಹಿಂಗೆ ಸದಾಡೋದು ಮಾಡತ್ತಾರೆ.
ಹಾ ರೀ. ಹಾ ರೀ. ಸೊ ನಮಸ್ಕಾರ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ನಾವು ಇವತ್ತ ಕಾಡ್ರಕೊಪ್ಪ ಕನಕ್ ಬಂದೀವಿ ನೋಡ್ರಿ. ಫುಲ್ ನಾವು ಫುಲ್ ತಿಂಡಿ ರೀ. ರಾತ್ರಿ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಆಡ್ಯಾವ ನೋಡ್ರಿ. ಹಂಗ ಫಸ್ಟ್ನೇ ರೌಂಡ ರೀ ಎಂಟ್ರಿ ಮ್ಯಾಚ್ಗಳು ಎಲ್ಲ ಮುಗ್ದಾವ ನೋಡ್ರಿ. ಇನ್ನ ಎರಡನೇ ರೌಂಡ ಸ್ಟಾರ್ಟ್ ಆಗೋದೈತಿ ನೋಡ್ರಿ. ನಿಮ್ಗ ಎಲ್ಲರಿಗೂ ಇವತ್ತಿನ ವಿಡಿಯೋದಾಗ ಫುಲ್ ಒಂದು ಸರ್ಪ್ರೈಸ್ ಐತ್ರಿ, ತೋರ್ಸನ್ರಿ. ಸರ್ಪ್ರೈಸ್ ಏನೈತಿ ಅಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಒಳಗ ರೀ ಫುಲ್ ನಾವು ಫುಲ್ ತಿಂಡಿಲ್ಲ ರೀ. ಕುಬೋಟಾ ಬ್ರ್ಯಾಂಡ್ ಫುಲ್ ಹವಾ ಮಾಡಿದವ್ರ ನಮ್ಮ ಇವತ್ತು ರೀ ರಾಜು ಅಣ್ಣ ಅದಾರ್ರಿ. ರಾಜು ಅಣ್ಣ ಅವ್ರಿಗೆ ಕೇಳೋಣ್ರಿ, ಅಣ್ಣ ಒಳಗೆ ಮಾತಾಡ್ಸು ಬರ್ರಿ. ಕಾಡ್ರಕೊಪ್ಪ ಕನ್ನದಾಗ ರೀ ರಾಜು ಅಣ್ಣ ಬಂದಾರ್ರಿ. ಭಾಳ ದಿನಗಳ ನಂತರ ಎಲ್ಲ ಅಭಿಮಾನಿಗಳು ಕೇಳ್ತಿದ್ರಿ, ಎಲ್ಲ ಕಮೆಂಟ್ದಾಗ ಎಲ್ಲಾರು ಕೇಳ್ತಿದ್ರಿ. ಇವತ್ತ ನಮ್ಮ ಹತ್ರ ಇವತ್ತ ರಾಜು ಅಣ್ಣ ಬಂದಾರ್ರಿ, ಕೇಳೋಣ ಬರ್ರಿ, ಮಾತಾಡ್ಸೋಣ್ರಿ. ಸೊ ನಮಸ್ಕಾರ ರೀ, ಆ, ರಾಜು ಅಣ್ಣ ಬಂದಾರ ನೋಡ್ರಿ. ನಮ್ಮ ಉತ್ತರ ಕನ್ನಡ ಒಳಗ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ರೀ. ಕುಬೋಟಾ ಬ್ರ್ಯಾಂಡ್ ರೆಕಾರ್ಡ್ ಮಾಡಿ ಹವಾ ಮಾಡ್ಯಾರ ನೋಡ್ರಿ. ನಮ್ಮ ಹತ್ರ ಇವತ್ತ ರಾಜು ಅಣ್ಣ ಅದಾರಿ, ಕೇಳೋಣ ಬರ್ರಿ, ಮಾತಾಡ್ಸೋಣ ಬರ್ರಿ. ನಮ್ಮ ಹತ್ರ ರಾಜು ಅಣ್ಣ ಅದಾರ ನೋಡ್ರಿ ಒಟ್ರಿ. ಅಣ್ಣಾರಿ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ ರೀ, ನಿಮ್ಮ ಅಭಿಮಾನಿಗಳ ಕೇಳದಿರ ರೀ ಭಾಳ ದಿನಗಳ ನಂತರ ಒಟ್ಟ ಕನ್ನಡ ಕಾನ್ಸ್ವರೆಗಿರಿ. ನಿಮ್ಮ ಅಭಿಮಾನಿಗಳು ಹೇಳ್ರಿ ಅಣ್ಣ, ನೀವರಿ ಏನ್ ಹೇಳ್ತೀರಿ?
ಏನಿಲ್ರಿ, ಅವನಿತ ಗಾಡಿ ಎಂಟ ಒಂಬತ್ತು ಕೊಡ ಅಂತ ಬಿಟ್ಟೇನಿ.
ಹಾ ರೀ ಅಣ್ಣ ರೀ.
ಒಂದು ಇಪ್ಪತ್ತರ ಮಟ ಗಾಡಿ ಕೊಡಾಕತ್ರು ಮತ್ತೆ
ಕನಕ್ ಬರತ್ತೀರ ಅಣ್ಣ ರೀ.
ಕನಕ್ ಬರ್ಬೇಕು ಅನ್ನೋದೈತಿ.
ನೋಡ್ರಿ, ಅಣ್ಣಗಳ ಹೇಳೋ ಪ್ರಕಾರ ನೋಡ್ರಿ, ಈಗ ಟ್ರ್ಯಾಕ್ಟರ್ಗಳು ರೀ ಕನದಾಗ ರೀ ಒಟ್ಟ ಏಳು ಎಂಟ ಟ್ರ್ಯಾಕ್ಟರ್ ಕೂಡ್ಲತ್ತಾವ್ರಿ. ಒಂದ್ ಇಪ್ಪತ್ತರ ಮುಂದದು ಕನದಾಗ ಕೂಡ್ಲತ್ತಾವ್ರಿ. ಅಣ್ಣಗಳ ಬರ್ತಾರ ಒಟ್ಟ ರೀ. ಒಟ್ಟ ಫುಲ್ ಅನ್ನೋದು ಫುಲ್ ತಿಂಡಿ ರೀ. ನಿಮ್ಮ ಬ್ರ್ಯಾಂಡ್ ಏನೈತಿ ನೋಡ್ರಿ, ಬ್ರ್ಯಾಂಡ್ ರೀ ಕುಬೋಟಾ ಬ್ರ್ಯಾಂಡ್ ಮಾತು ಕನಕ್ ಬರ್ತೈತ್ರಿ ಅಣ್ಣ ರೀ. ಇದು ಎಷ್ಟು ವರ್ಷ ಐತ್ರಿ ನೀವು ಅನ್ನಾರ ಕನ್ನ ಮಾಡದ್ರಿ?
ಒಂದು ಎಂಟೂವರೆ ವರ್ಷ ಆತು ಮಾಡತ್ತೆ.
ಎಂಟೂವರೆ ವರ್ಷ ಐತ್ರಿ ಅಣ್ಣ ರೀ.
ಹಾಂ,
ಒಟ್ರಿ ಅಣ್ಣ, ಒಟ್ಟು ಬಿಡಲ್ದ ಹತ್ತಿದಿರ ಅಣ್ಣ ಒಟ್ಟ ರೀ.
ಹ್ಞೂ, ಬಿಡ್ತಿದ್ದಿಲ್ಲ ಒಟ್ಟು ಎಲ್ಲ ಕಡೆ ಹಂಗೆ ಎಟ್ಟ ಇದ್ರು ಬಹುಮಾನ ಹೋಗೋದು ಮಾಡೀವ್ರಿ,
ಹಾಂ ರೀ ಅಣ್ಣ ರೀ.
ಎಲ್ಲಿ ಬಿಡ್ತಿದ್ದಿಲ್ಲ.
ಈಗ ಟೋ ಟೋಟಲ್ ಪ್ರಾ ಎಷ್ಟು ಕನ ಆಗ್ಯಾವ್ರ ಅಣ್ಣ ನಿಮ್ಮೂರು ಎಂಟು ವರ್ಷದಾಗ ರೀ?
ಈ ಫಸ್ಟ್ ಅದು ಅಷ್ಟ ಐದು ನೂರ ಮೂವತ್ತೆರಡು ಆಗ್ಯಾವ ಈಗ. ಫಸ್ಟ್ ಅದು ಅಷ್ಟ.
ಫಸ್ಟ್ ಆಗಿದ್ವು ರೀ. ಹಾಂ ರೀ ಅಣ್ಣ. ಟೋಟಲ್ ರೀ
ಟೋಟಲ್ ಲೆಕ್ಕಿಲ್ಲವ.
ಲ್ಯಾಕಿಲ್ ರೀ.
ಎರಡು ನಂಬರ್ ಮೂರು ನಂಬರ್ ಹಂಗೆ ಎಲ್ಲೋ ಒಂದು ಹತ್ತು ಹತ್ತು ಹಾಕಿದ್ದು
ಹಾಂ ಹಾಂ ರೀ. ಹಾಂ ರೀ.
ಅದ ಚಲೋ ಆಗಿದ್ದು ನಮ್ಮ.
ಅಂದ್ರೂ ರೀ ನಮ್ಮ ಉತ್ತರ ಕನ್ನಡದಾಗ ನಿಮ್ಗೆ ಅತಿ ದೊಡ್ಡ ಕನ ಅನ್ಸಿದ್ ಯಾವ್ದು ಕನ ಅನ್ಸೈತಿ ನಿಮ್ಗೆ ರೀ?
ದೊಡ್ಡ ಕಣ ಅಂದ್ರೆ ಉದ್ಗಟ್ಟಿ ಕಣ ದೊಡ್ಡದು
ಉದ್ಗಡ್ಡಿ ಕನ ದೊಡ್ಡದೈತೇನ್ರಿ?
ಟೋಟಲ್.
ಹಾಂ ಹಾಂ ರೀ, ಉದ್ಗಡ್ಡಿ ಕನ ದೊಡ್ಡದೈತ್ರಿ ನಿಮ್ಮ ಲೆಕ್ಕಲೆ ರೀ. ಉತ್ತರ
ಯಾಕಂದ್ರೆ ಮಂದಿ ಜನ ಭಾಳ ಫಸ್ಟ್ ಸೈಕಲ್ ಮೀಟರ್ ಅನೌನ್ಸ್ ಮಾಡಿದ ಅದ ಊರ.
ಹಾಂ ರೀ ಅಣ್ಣ ರೀ, ಉದ್ಗಟ್ಟೆಗೆ ರೀ.
ಅದೊಂದು ಕಣ ನಮಗೆ ಭಾಳ
ಅಲ್ಲಿ ಅಭಿಮಾನಿ ಬಳಗ ಬಂದು ಭಾಳ ಕುಡಿತೀರಣ್ಣ ನಿಮ್ದು ರೀ.
ಕೂಡಿದ್ಲ ಮಂದಿ ಕೂಡಿತ್ತು.
ಹಾಂ ರೀ ಅಣ್ಣ ರೀ. ಈಗ ಅಣ್ಣ ರೀ, ಅನ್ನಗಳು ನೋಡ್ರಿ ಕಾಡ್ರಕೊಪ್ಪ ಕನಕ್ ಬಂದಾರ ನೋಡ್ರಿ. ಇನ್ನು ಪ ಫಸ್ಟ್ನೇ ರೌಂಡ ರೀ ಎಂಟ್ರಿ ಮ್ಯಾಚ್ಗಳು ಎಲ್ಲ ಮುಗ್ದಾವ್ರಿ. ಇನ್ನು ಎರಡನೇ ರೌಂಡ ಆಡ್ ಸಾವಿರ ಅದ ರೀ. ಅಣ್ಣ ರೀ, ಇವತ್ತು ಯಾವ ಟ್ರ್ಯಾಕ್ಟರ್ ಹೊಡ್ಯಾರದ್ರಿ ಅಣ್ಣ ರೀ?
ಇವತ್ತು ನಮ್ಮದು ಸಣ್ಣ ಗಾಡಿ ಹೊಡ್ಯಾತೀನಿ, ಒಂದು ಶೇಗುಣಸಿದ ಹೊಡ್ಯಾತೀನಿ.
ಅನ್ನಗಳು ನೋಡ್ರಿ, ಇವತ್ತು ಅವ್ರದೊಂದು ಗಾಡಿ ಹೊಡ್ಯಾರದಾರ್ರಿ ಅಂತಿದ್ದ ಶೇಗುನ್ಶಿ ಹುಲಿ ಐತಿ ನೋಡ್ರಿ, ಅವ್ರದೊಂದು ಟ್ರ್ಯಾಕ್ಟರ್ ಹೊಡ್ಲತ್ತಾರ ನೋಡ್ರಿ ಅನ್ನಗಳು ರೀ. ಅಣ್ಣ ರೀ, ಒಟ್ಟು ನಿಮ್ಮ ಅಭಿಮಾನಿಗಳಿಗೋಸ್ಕರ ರೀ ಮುಂದೆ ಬರು ಕನಕದು ಬರ್ರಿ ಅಣ್ಣ ಒಟ್ರಿ.
ಏ ಬರ್ತೀವಿ ಈಗ ಬಿಡಾತ್ಲೆ ಭಾಳ ಬೇಜಾರು ಮಾಡ್ಕೊಂಡಾರ.
ಹಾಂ ಅದ ರೀ ಅಣ್ಣ ರೀ.
ಏನಿಲ್ಲ ಅವ್ರಿಗೂ ಅವ್ರ ಸಂಬಂಧ ಯಾಕೆಲ್ಲ ಕನಕ್ ಬರಬೇಕು ಖರೆ ಅವ್ರಿಗೇನು ಗೊತ್ತಾಗಲ್ಲ ಎದಕ್ಕೆ ಬಿಡತ್ತಾನು ಅನ್ನೋದು ಗೊತ್ತಾಗಲ್ಲ ಅವ್ರು.
ಯಾಕಂದ್ರೆ ರೀ ಹಾಂ ಹಾಂ ರೀ ಅಣ್ಣ ರೀ, ಅದ ರೀ. ಹಾಂ ರೀ ಅದ ರೀ ಅಣ್ಣ.
ಈಗ ನಂದೇನ ಈಗ ಗಾಡಿ ಕಮ್ಮಿ ಕೊಡಾಕತ್ರ ನಾಳೆ ಈಗ ದೊಡ್ಡ ದೊಡ್ಡ ಕಣ ಇವು ಇಡವ್ರದಾರ,
ಹಾಂ ರೀ, ಬರುದವ್ರ ಏನ್ರಿ
ಮತ್ತು ಬುಲೋಟ್ ಇಡವ್ರದಾರು. ಹಿಂಗಾಗಿ ಪಲ್ಸರ ಎನ್ ಎಸ್ ಇವತ್ತು ಭಾಳ ಆಗೋದವು.
ಭಾಳ ಆಗುದವ್ರ ರೀ.
ಹಿಂಗಾಗಿ ಅವ್ರಿಗೆ ಹೊಡೆದು ಕುಂದಿರ್ತೈತಿ ಅದು ಗಾಡಿನ ಕೊಡುವಲ್ಲು ಹೆಂಗೆ ಇಡೋದು ಅಂತಾರ ಅವ್ರ.
ಹಾಂ ರೀ ಅಣ್ಣ ರೀ. ಹಾಂ ರೀ, ಕರೆಕ್ಟ್ ರೀ ಅಣ್ಣ ರೀ.
ಈಗ ನಾವು ಕನಕ್ ಬಂದೇವು ಅಂದ್ರೆ ಹಂಗೆ ಹೋಗಾಕಂತ್ರು ಆಗೋದಿಲ್ಲ, ನಾವು ಆಗಬೇಕು ಅನ್ನೋದು ನಮಗೂ ಇರ್ತೈತಿ.
ಆಗಂಗಿಲ್ಲ ರೀ ಅಣ್ಣ ರೀ. ಹಾಂ ರೀ ಅಣ್ಣ ರೀ.
ರಗಡ್ ಹೊಡಿದೆವು ಒಟ್ರು ಆಟ ಆಟ ತೊಗೊಂಡು ಈಗ ಅಟ್ ಗಳಿಸಿಟ್ಟಾರ ನಾಳೆ ಬರಾಕ ಅನುಕೂಲ ಆಕೈತಿ ಅವ್ರಿಗೂ.
ಹಾಂ ರೀ ಹಾಂ ರೀ ಅಣ್ಣ ರೀ, ಕರೆಕ್ಟ್ ರೀ ಅಣ್ಣ ರೀ. ಅಂತ ಹಂಗ್ರಿ ನಮ್ಮ ಉತ್ತರ ಕನ್ನಡದ ರೀ ಇದು ಟ್ರ್ಯಾಕ್ಟರ್ ರೇಸ್ ರೀ ಇನ್ನಷ್ಟು ದೊಡ್ಡ ಮಟ್ಟಿಗೆ ಹೋಗ್ಬೇಕತ್ರಿ ಎಲ್ಲಾರ ಅನಿಸಿಕೆ ಐತ್ರಿ. ನಿಮ್ಮ ಅನಿಸಿಕೆ ಏನೈತ್ರಿ ಅಣ್ಣ ರೀ?
ಈಗ ನಮ್ಮದು ಹಂಚಿಕೆ ಐತ್ರಿ, ಇವ್ರು ಮಂಡ್ ಜಗಳ ಮಂಡ್ ಬಡ್ದಾಡ್ಕೋ ಹಿಂಗಾದ್ರೆ ಏನು ಅನಿಸ್ಬಿಡೈತಿ ಮನುಷ್ಯಾಗ, ಇರೇನು ಬಿಡಪ್ಪ ಎಲ್ಲರೂ ತಿಂಡಿ ತಂದು ಎಲ್ಲರೂ ಹಾಕ್ತಾರು.
ಹಾಂ ರೀ ಅಣ್ಣ, ಒಟ್ರಿ. ಹಾಂ ರೀ, ಕರೆಕ್ಟ್ ರೀ ಅಣ್ಣ ರೀ.
ಹಿಂಗೆ ಆಗಾಕತ್ತಂದ್ರೆ ಏನಾಗ್ಬಿಡೈತಿ ಕಮಿಟಿ ಅವರಿಗೆ ಏನೋ ಮಾಡ್ತೀವಿ ಬಿಡೋ ಮಾರ, ಯಾವ್ದು ಮತ್ತು ಮೂಕ ಪ್ರಾಣಿಗೆ ಹೋಗ್ಬಿಡ್ತಾರೆ ರೀ ಅವ್ರು.
ಹಾಂ ರೀ ಅಣ್ಣ ರೀ. ಮತ್ತು ರೀ ಕನದಾಗ ಹಾಂ ರೀ ಅಣ್ಣ ರೀ.
ಅವ್ರನ್ನ ಹೊಡಿಬೇಡಿ ಇವ್ರನ್ನ ಹೊಡಿಬೇಡಿ ಐತಿ ನಾವು ಹೊಡ್ಯಾಕ ಹಚ್ತಾರೆ.
ಕನದಾಗ ರೀ ಈಗ ಒಂದು ಕನ ಅಗದಿ ಚಲೋ ತಮಗೆ ಆಡ್ಬೇಕಂದ್ರ ಮೇನ್ ಅಂದ್ರೆ ಜಗಳ ಆಗ್ಬಾರ್ದ್ರಿ ಅಣ್ಣ, ಇಲ್ರಿ ಅಣ್ಣ ರೀ?
ಜಗಳ ಇರಬಾರ್ದು, ನಿಯತ್ ಇರ್ಬೇಕ್ರಿ.
ಹಾಂ ರೀ, ನಿಯತ್ತಿನ ಕನ ಬೇಕ್ರಿ ಒಟ್ರಿ.
ಈ ಕಮಿಟಿ ಅವ್ರು ಏನು ಮಾಡತ್ತಾರೆ, ಈಗ ಯಾವ್ದು ಗಾಡಿ ನೋಡಿ ಅದನ್ನ ನೋಡಿ ನಮ್ಮ ಗಾಡಿ ಯಾವ್ದು ಇತ್ರ ಹಿಂಗೆ ಸದ್ಯಾಡೋದು ಮಾಡತ್ತಾರೆ.
ಹಾಂ ರೀ. ಹಾಂ ರೀ, ಈಗ ಅಂದ್ರೆ ಜಾಸ್ತಿ
ಹಿಂಗೆಲ್ಲ ಮಾಡಬಾರ್ದು, ಎಲ್ಲರಿಗೂ ಒಂದು ಸಮಾನ ಇರಬೇಕು.
ಕರೆಕ್ಟ್ ಅಣ್ಣ ರೀ.
ನಮ್ಮದೇ ಗಾಡಿ ಐತೆ ಅಂದ್ರೂ
ಹಾಂ ಹಾಂ ರೀ ಅಣ್ಣ ರೀ.
ಅದಕ್ಕೂ ಒಂದು ಈಗೇನು ಎಲ್ಲ ಥರ ಗಾಡಿ ನೋಡ್ತೀವಲ್ಲ ಆ ಥರ ನೋಡ್ಕೋಬೇಕು ಅನ್ನೋದು ಇದೊಂದು ಆಸೆ ರೀ ನಮ್ಗೆ.
ಹಾಂ ರೀ ಅಣ್ಣ ರೀ. ಇದ ಒಂದು ಆಸೆ ರೀ ಅಣ್ಣ ರೀ. ಅಂದ್ರೆ ಈಗ ಜಾಸ್ತಿ ಕನ ಹಿಂಗಲ್ಲ ಅದಾರ ರೀ. ಯಾಕಂದ್ರೆ ಒಂದೊಂದು ಟ್ರ್ಯಾಕ್ಟರ್ಗಳಿಗೆ ಸಪೋರ್ಟ್ ಕೊಡತ್ತಾರ. ಈಗ ನಾವು ಕನ ತಿರ್ಗಾಡ್ತಾವ ಇಲ್ರಿ, ಒಂದೊಂದು ಟ್ರ್ಯಾಕ್ಟರ್ಗೆ ಸಪೋರ್ಟ್ ಮಾಡತ್ತಾರ ರೀ. ಅದ ಉಳ್ಕಿರ್ ಟ್ರ್ಯಾಕ್ಟರ್.
ಇದು ಹಂಗೆ ಸಪೋರ್ಟ ಮಾಡಬಾರ್ದು ರೀ ಯಾರು, ಒಟ್ಟು ಮಾಡಬಾರ್ದು.
ಹಾಂ ರೀ.
ಅದು ಧರ್ಮ ಅಲ್ರಿ ಅವ್ರದ್ದು ಹಂಗೆ ಮಾಡೋರ್ದು.
ಹ್ಞೂ ರೀ ಅಣ್ಣ ರೀ. ಅಂತ್ರಿ ಟ್ರ್ಯಾಕ್ಟರ್ದವ್ರು ಇದ್ದು ಎರಡು ನೂರ ಮೂರು ನೂರು ಕಿಲೋಮೀಟರ್ದಿಂದ ಕನ ಆಳಕ್ಕೆ ಬಂದಿರ್ತಾರೆ, ಅವ್ರಿಗೆ ಮೋಸ ಆದ್ರಿ ಅಣ್ಣ ರೀ ಆ ಅನ್ನಗಳಿಗೆ.
ಮೋಸ ಆದತ್ರಿ, ಅದರಿಂದ ಊರ ಹೆಸರು ಹೋತತ್ರಿ.
ಹಾಂ ರೀ ಅಣ್ಣ ರೀ.
ಮತ್ತು ಅವ್ರು ಮಾಡೋದು ಅದು ಅಲ್ರಿ, ಅದು ಅದಕ್ಕೆ ಯಾರು ಇದನ್ನ ಅನ್ನಂಗಿಲ್ಲ. ಅದು ಅದು ಕಣ ಇಟ್ಟದಕ್ಕೂ ಸಾರ್ಥದ ಅಲ್ರಿ ಅದು.
ಕರೆಕ್ಟ್ ಕರೆಕ್ಟ್ ರೀ ಅಣ್ಣ ರೀ.
ಇಟ್ರಂದ್ರೆ ಹೆಂಗೆ ಇರಬೇಕು, ಎಲ್ಲರೂ ಒಂದಪ್ಪ ನಮ್ಮ ಅನ್ಬೇಕು.
ಹಾಂ ರೀ ಅಣ್ಣ ರೀ.
ಮತ್ತು ಅವ್ರು ಅವ ಆ ಜಾತಿಯವ ಈ ಜಾತಿಯವ ಅಂತ ಭಾಳ ಹೊಂಟಾರ ಈಗ.
ಕರೆಕ್ಟ್ ರೀ ಅಣ್ಣ, ಅದೊಂದು ಹೆಚ್ಚಾಲತ್ರಿ.
ಮತ್ತು ಅವ್ನ ಜಗೋ ಸಂಬಂಧ ಅವ್ಗೆ ಸಪೋರ್ಟ್ ಮಾಡೋದು, ಇವ್ನ್ಗೆ ಸಪೋರ್ಟ್ ಮಾಡೋದು, ಏ ನಾವು ಎದೆ ಒಳಗೆ ವೇಟ್ ಹಾಕೋ ಅನ್ನೋದು ಇಂಥ ದಗದ ಭಾಳ ಮಾಡತ್ತಾರು.
ಹಾಂ ರೀ.
ಇದೊಂದು ಮಾಡಬಾರ್ದು, ಮುಂದುವರಿಬೇಕಾದ್ರೆ ಮಾಡಬಾರ್ದು ರೀ.
ಹಾಂ ರೀ.
ಯಾಕಂದ್ರೆ ಮೋಸ ಭಾಳ ಆತೈತಿ ಇಲ್ಲಿ.
ಮೋಸ ಆತ್ರಿ ಅಣ್ಣ. ಈಗ್ರನ ಈಗ ಮಾರ್ಚ್ ರೀ, ಏಪ್ರಿಲ, ಜುಲೈ, ಮೇ ಇನ್ನಂತ್ರ ಭಾಳ ತಿಂಡಿ ಕನ ಚಲೋ ಆತಾರಣ್ಣ ರೀ. ಒಟ್ಟ ನಿಮ್ಮ ಲೆಕ್ಕಲೆ ಎಷ್ಟು ಗಾಡಿಗಳು ಕೂಡ್ಬೇಕು ರೀ ಕನದಾಗ ರೀ? ಇಲ್ಲಂದ್ರಪ್ಪ ನೀವು
ಒಂದು ಇಪ್ಪತ್ತು ಇಪ್ಪತ್ತೈದು ಗಾಡಿ ಕುಡಿದ್ರೆ ಚಂದ ರೀ.
ಇಪ್ಪತ್ತು ಇಪ್ಪತ್ತೈದು ರೀ.
ಮತ್ತೀಗ ಎಂಟು ಹತ್ತು ಕುಡಿದಾರ ಅದು ಬಹುಮಾನ ಓದು ಓದಲ್ದಂಗೆ ಓಯಿಂದಂಗೆ.
ಹಾಂ, ಕರೆಕ್ಟ್ ಕರೆಕ್ಟ್ ಅಣ್ಣ.
ಮತ್ತು ಹೆಚ್ಚಿಗೆ ಕೂಡಿದ್ರೆ ಚಲೋ. ಚಲೋ ಅಂದ್ರೆ ಕಮಿಟಿ ಅವ್ರಿಗೆ ಇಟ್ರೆ ಸಾರ್ಥಕ ಆಕೈತೆ.
ಚಲೋ ರೀ ಅಣ್ಣ ರೀ. ಕಮಿಟಿ ಅವ್ರು ಇಟ್ಟಪ್ಪ ಸಾರ್ಥಕ ಆದ್ರ ಅಣ್ಣ.
ಸಾರ್ಥಕ ಆಗತ್ತೆ. ಮತ್ತು ಇದು ಏನಾಗ್ಬಿಡ್ತೈತೆ ಅಂದ್ರೆ ಎಂಟು ಹತ್ತು ಕೂಡ್ರಿ ಏನು ಬಿಡಪ್ಪ ಗಾಡಿ ಕೊಡಲ್ಲ ಅಂತೇಳಿ ಮತ್ತೆ ಕಣ ಕಮ್ಮಿ ಆಗ್ತಾವೆ.
ಹಾಂ, ಕರೆಕ್ಟ್ ಅಣ್ಣ. ನೋಡ್ರಿ ರಾಜು ಅಣ್ಣ ರೀ, ಎಲ್ಲ ನಮ್ಮ ಕೂಡ ರೀ ಇಷ್ಟ ಎಲ್ಲ ನಿಮ್ಮ ಅಭಿಮಾನಿಗಳು ಭಾಳ ದಿನ ಎಲ್ಲ ಕೇಳತ್ತಿದ್ರಿ. ರಾಜು ಅಣ್ಣ ಇವತ್ತೆಲ್ಲ ಆನ್ಸರ್ ಮಾಡ್ಯಾರ ನೋಡ್ರಿ, ಎಲ್ಲಾರು ಹೇಳ್ಯಾರ ನೋಡ್ರಿ. ಹಂಗ ರೀ ನಮ್ಮ ನೋಡ್ರಿ ಅನ್ನಗಳ ನಮ್ಗೆ ಟೈಮ್ ಕೊಟ್ಟ ಒಂದು ಹತ್ತು ನಿಮಿಷ ಮಾತಾಡ್ರಿ ನೋಡ್ರಿ. ನಮ್ಮ ಕಡೆದಿಂದ ರೀ ನಿಮ್ಗೆ ಧನ್ಯವಾದಗಳು ನೋಡ್ರಿ ಅಣ್ಣ ರೀ. ಒಟ್ಟು ನಿಮ್ಮ ಅಭಿಮಾನಿಗಳ ಭಾಳ ದಿನದ ಕೇಳತ್ತೀರಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ನೋಡ್ರಿ. ಅನ್ನಗಳ ರೀ ಈ ಕನ್ನದಾಗ ಇಷ್ಟೆಲ್ಲ ದನಿಗಿದ್ರಪ್ಪನ್ರಿ, ನಮಗೆ ಟೈಮ್ ಕೊಟ್ಟ ಮಾತಾಡಸ್ರಿ ನೋಡ್ರಿ, ಅದು ನಮ್ಗೆ ಖುಷಿ ಐತ್ರಿ. ಹಂಗ ಇದ್ರದ ಮುಂದೆ ಏನೇನು ಐತ್ರಿ, ಈ ಕನ್ನಡ ಏನೈತ್ರಿ ತೋರ್ಸ್ತೀನಿ ಬರ್ರಿ ನಿಮ್ಗೆ ರೀ. ನೋಡ್ರಿ ಹಂಗ ಈ ಕನ್ನದಾಗ ನೋಡ್ರಿ ಇದು ಶೇಗುನ್ಶಿ ಕುಬೋಟ ರೀ, ಮತ್ತು ಅಲ್ಲಿ ಇನ್ನೊಂದು ಕುಬೋಟ ಐತ್ರಿ. ಒಂದ್ ಸ್ವಲ್ಪ ಟೈರ್ ತಿಕ್ಸಲದ ರೀ, ನಿಮ್ಗೆ ಹೋಗಿ ತೋರ್ಸನ್ ನಿಂದ್ರಿ. ಟೈರ್ ತೆಗ್ಸ್ಯಾರಿ. ಈಗಂತ್ರ ಫಸ್ಟ್ನೇ ರೌಂಡ ರೀ ಎಂಟ್ರಿ ಮ್ಯಾಚ್ಗಳು ಎಲ್ಲ ಮುಗ್ದಾವ್ರಿ. ಇನ್ನ ಎರಡನೇ ರೌಂಡ ಸ್ಟಾರ್ಟ್ ಆಗುದ್ರಿ. ಅಲ್ಲಿ ತೋರ್ಸನ್ ಬರ್ರಿ ನಿಮಗೆ ರೀ. ಟೈರ್ ತೆಗ್ಸಲದಾರ ಒಂದ್ ಸ್ವಲ್ಪ ರೀ. ನೋಡ್ರಿ ಅನ್ನಗಳ ಟೈರ್ ತೆಗಿಸ್ಲತ್ತಾರಿ ನೋಡ್ರಿ ಒಂದ್ ಸ್ವಲ್ಪ ರೀ. ಸೊ ಎಲ್ಲರೂ ವಿಡಿಯೋ ನೋಡ್ರಿ. ಕಾಟಕೊಪ್ಪ ಕನ್ನಡ ಈ ರೀತಿ ಐತ್ರಿ ಅಂತ ಫೈನಲ್ ರೌಂಡ, ಫೈನಲ್ ಪಂದ್ಯ ಮತ್ತು ಯಾವ ಟ್ರ್ಯಾಕ್ಟರ್ ಗೆದ್ದಾವು ಅನ್ನೋದ ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಹಾಕಿ ನೋಡ್ರಿ, ಎಲ್ಲರೂ ನೋಡ್ರಿ. ಮತ್ತು ನಾ ಏನು ಹೇಳಕ್ಕೆ ಇಷ್ಟಪಡ್ತಂದ್ರಿ, ನಮ್ಮ ಉತ್ತರ ಕರ್ನಾಟಕ ಟ್ರ್ಯಾಕ್ಟರ್ ರೇಸ್ ಏನೈತಿ ನೋಡ್ರಿ, ಇದು ಇನ್ನೂ ಹೆಚ್ಚು ಹೆಚ್ಚಂದ್ರೆ ಹೆಚ್ಚು ಮಟ್ಟಿಗೆ ಬೆಳಿಬೇಕು ನೋಡ್ರಿ. ಈಕಂದ್ರೆ ಯಾಕಂದ್ರೆ ರೀ, ಈಗ ನಮ್ಮ ಮಾ ಈಗ ನಮ್ಮ ಕರ್ನಾಟಕದಾಗ ಐತ್ರಿ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ ರೆಡಿ ಆಗ್ಲತ್ತಾವ್ರಿ. ಮುಂದೆ ಬರು ಅಂದ್ರೆ ಹೆಂಗ್ ಹುಡುಗರಿಗೆ ಸಕಟ ಟ್ರ್ಯಾಕ್ಟರ್ ರೇಸಿಗೆ ಹಾಕಲಾಗ ಈಗ ಇಷ್ಟ ಇರ್ತೈತಿ ನೋಡ್ರಿ. ಅವ್ರಿಗೆ ಸಕಟ ಮುಂದೆ ಬರ್ಲಾಕ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಗ್ತೈತಿ ರೀ. ಮಕ್ಳು ಮಕ್ಳು ಟ್ರ್ಯಾಕ್ಟರ್ ರೇಸ್ ಇನ್ನಷ್ಟು ಹೆಚ್ಚು ಮುಂದುವರಿತಲ್ಲೋ ರೀ. ಅದಕ್ಕೋಸ್ಕರ ನಂದು ಒಂದೇ ಕಾರಣ ಐತ್ರಿ, ನಾ ವಿಡಿಯೋ ಮಾಡೋದ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ನಂದು ಒಂದೇ ಕಾರಣ ಐತ್ರಿ.
ಟ್ರ್ಯಾಕ್ಟರ್ ರೇಸ್ ಹೆಚ್ಚು ಬೆಳಿಬೇಕು, ಉತ್ತರ ಕನ್ನಡದಾಗ ಟ್ರ್ಯಾಕ್ಟರ್ ಮುಂದೆ ಬರ್ಬೇಕು ಅನ್ನೋದೈತ್ರಿ ನಂದು. ಇನ್ನ ತಕ ನೋಡ್ರಿ, ನಂದು ಯೂಟ್ಯೂಬ್ದಾಗ ಆಗಲಿ ನನ್ನ ಇನ್ಸ್ಟಾಗ್ರಾಮ್ ಆಗಲಿ ಇನ್ನೂ ತಕ ಬೇರೆ ವಿಡಿಯೋ ಬಂದಿಲ್ಲ ರೀ. ಟ್ರ್ಯಾಕ್ಟರ್ ಬಿಟ್ಟು ಅನ್ನೋದ್ರಿ, ತಿಂಡಿ ಅನ್ನೋದು ಬಿಟ್ರಿ. ಮತ್ತು ಪ್ರತಿಯೊಂದು ವಿಡಿಯೋದಾಗ ರೀ ಎಲ್ಲಿ ಬೇಕಾದ್ರೆ ನೋಡ್ರಿ, ನಮಸ್ಕಾರ ರೀ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಅಂತ ನೋಡ್ರಿ, ಎಲ್ಲರಿಗೆ ನಮಸ್ಕಾರ ರೀ ಅಂತ ಹೇಳಿ ಎಲ್ಲ ಮುಂದೆ ವಿಡಿಯೋ ಚಾಲೂ ಮಾಡ್ತೇನೆ ರೀ. ಅದಕ್ಕೆ ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಬೇಕಾಯ್ತ್ರಿ ನನಗೆ ರೀ. ಯಾಕಂದ್ರೆ ಇನ್ಸ್ಟಾಗ್ರಾಮ್ದಾಗ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ರಿ. ಇನ್ಸ್ಟಾಗ್ರಾಮ್ದಾಗ ಅರವತ್ನಾಲ್ಕು ಸಾವಿರ ಇವತ್ತು ಫಾಲೋವರ್ಸ್ ಆಗ್ಯಾವ ನೋಡ್ರಿ. ಆದ್ರೆ ಯೂಟ್ಯೂಬ್ದಾಗ ಏನು ನೀವು ಸಪೋರ್ಟ್ ಮಾಡುವಲ್ಲಾಗಿರಿ. ಯಾಕಂದ್ರೆ ನನಗೆ ಸಪೋರ್ಟ್ ಬೇಕಾಗಿರಿ ನಿಮ್ದು ರೀ. ಹಂಗೆ ನಿಮ್ದು ಎಷ್ಟು ಸಪೋರ್ಟ್ ಸಿಗುತ್ತೆ ನೋಡ್ರಿ, ನನಗೆ ಇನ್ನಷ್ಟು ಇಂಥವು ಹೆಚ್ಚಿನ ವಿಡಿಯೋ ಮಾಡೋಕೆ ಆಸಕ್ತಿ ಸಿಗತ್ತೆ ರೀ, ಪ್ರೋತ್ಸಾಹ ಸಿಗತ್ತೆ ರೀ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ನಾ ಏನ್ರಿ ಏನು ಬಿ ಅಲ್ರಿ ನಾ ಸಬ್ಸ್ಕ್ರೈಬ್ ಮಾಡ್ರಿ ನಾ. ಆದಷ್ಟು ಈ ವಿಡಿಯೋ ನೋಡ್ರಿ, ಇಂಥ ವಿಡಿಯೋಗಳು ಜಾಸ್ತಿ ನಿಮ್ಮ ದೋಸ್ತರಿಗೆ, ನಿಮ್ಮ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ, ಏ ಹಿಂಗೆ ಹೇಳ್ರೆ ಮೇಳಗಂಗಿಲ್ಲ, ನಾನು ಅಷ್ಟೇ ಎಲ್ಲ ಹೇಳ್ತೀನಿ. ಒಟ್ಟೆ ನಿಮ್ಮ ತಿಂಡಿ ಡ್ರೈವರ್ಗಳಿಗೆ ಒಟ್ಟೆ ಇಂಥ ತಿಂಡಿ ವಿಡಿಯೋಗಳು ಒಟ್ಟೆ ತಿಂಡಿಲೆ ಒಟ್ಟೆ ತಿಂಡಿ ವಾಟ್ಸಪ್ ಒಟ್ಟೆ ತಿಂಡಿಲೆ ಶೇರ್ ಮಾಡಿಬಿಡ್ರಿ. ಅದಕ್ಕೆ ನನಗೆ ಪ್ರೋತ್ಸಾಹ ಸಿಗತ್ತಿ. ಒಂದು ಲೈಕ ಮತ್ತು ಒಂದು ಕಮೆಂಟ ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಇಷ್ಟು ನನಗೆ ತಿಂಡಿ ಸಿಗತೈತಿ. ಒಂದು ತಿಂಡಿಲೆ ವಿಡಿಯೋ ಮಾಡಾಕ ಇನ್ನಷ್ಟು ಪ್ರೋತ್ಸಾಹ ಸಿಗ್ತೈತಿ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಬೇಕಾಯ್ತಿ. ಇನ್ಸ್ಟಾಗ್ರಾಮ್ದಾಗ ಭಾಳ ಸಪೋರ್ಟ್ ಮಾಡ್ತೀರಿ, ಆದ್ರೆ ಯೂಟ್ಯೂಬ್ದಾಗ ಯಾರು ಮಾಡೋರಾಗಿರಿ. ಯೂಟ್ಯೂಬ್ದಾಗ ಸಪೋರ್ಟ್ ಮಾಡ್ರಿ. ಮೇನ್ ನನಗೆ ಏನಿಲ್ಲ ಅಂದ್ರೆ ಸುಮ್ಮ ಅಲ್ಲಿ ಕನಕ್ ಹೋಗು ಬರು ಪೂರ್ತಿ ಒಂದು ಸ್ವಲ್ಪ ಏನ್ರಿ ಅರ್ನಿಂಗ್ ಆಗುತ್ತೆ, ಅದಕ್ಕೋಸ್ಕರ ಯೂಟ್ಯೂಬ್ದಾಗ ಸಪೋರ್ಟ್ ಮಾಡ್ರಿ ರೀ. ಯಾಕಂದ್ರೆ ನಾನು ಎರಡು ನೂರ ಮೂರು ನೂರ ಕಿಲೋಮೀಟರ್ದಿಂದ ಭಾಳ ಅಂದ್ರೆ ಭಾಳ ದೂರ ದೂರ ಹೋಗಿ ಎಲ್ಲ ತಿಂಡಿ ವಿಡಿಯೋಗಳು ಮಾಡ್ತೇನೆ ರೀ. ಹಂಗ್ರಿ ನನಗೆ ವಿಡಿಯೋ ಮಾಡಕ್ಕೆ ರಗಡ್ ಹಾದಿಗಳ್ದಾವ್ರಿ. ಆದ್ರೆ ನನಗೆ ಇದ ಟ್ರ್ಯಾಕ್ಟರ್ ರೇಸ ಇನ್ನಷ್ಟು ನಮ್ಮ ಉತ್ತರ ಕರ್ನಾಟಕನ ಟ್ರ್ಯಾಕ್ಟರ್ ತಿಂಡಿ ಟ್ರ್ಯಾಕ್ಟರ್ಗಳು ಬೆಳೆಸೋದು ನಂದು ಇಷ್ಟ ಐತ್ರಿ, ಮತ್ತೇನು ಇಲ್ಲ ನೋಡ್ರಿ. ನಂದು ಎಜುಕೇಷನ್ ಅದೆಲ್ಲ ಭಾಳ ಐತ್ರಿ, ಅದೇನೇ ನಿಮಗೇನು ಹೇಳಕ್ಕೆ ಹೇಳ್ಕೊತ ಕುಂಡ್ರಂಗಿಲ್ಲ ನೋಡ್ರಿ. ಆದಷ್ಟು ನಂದು ಏನೈತ್ರಿ, ಒಟ್ಟು ಟ್ರ್ಯಾಕ್ಟರ್ಗಳು ಬೆಳಿಬೇಕ್ರಿ, ತಿಂಡಿ ಅನ್ನೋದು ಬೆಳಿಬೇಕ್ರಿ. ತಿಂಡಿ ಅಂದ್ರೆ ಹಂಗಿಲ್ಲ ರೀ, ಒಂದು ಸ್ವಲ್ಪ ಕಾಮಿಡಿ ರೀ ಥರ ನಾವು ಬಂದ ಹಿಡಿದ್ರಿ ಇನ್ನೂ ನೋಡ್ರಿ. ಹಂಗೆ ರೀ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಫುಲ್ ನಾವು ಫುಲ್ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋಗಳು ಬರ್ತಾವೆ ನೋಡ್ರಿ. ಇನ್ಸ್ಟಾಗ್ರಾಮ್ದಾಗ ಸಕಟೆ ಅಲ್ಲೇ ಆ್ಯಕ್ಟಿವ್ ಇರ್ತಾವೆ ನೋಡ್ರಿ. ಹಂಗೆ ಇಷ್ಟು ದಿನಾನ ಒಂದು ಸ್ವಲ್ಪ ವಿಡಿಯೋಗಳ ಹಿಂದೆ ಮುಂದೆ ಆತಿದ್ರು ರೀ, ಇನ್ನು ಮಾತ್ರ ಕಂಟಿನ್ಯೂ ರೆಗ್ಯುಲರ್ ವಿಡಿಯೋಗಳು ಬರ್ತಾವೆ ರೀ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕಾಯ್ತ್ರಿ, ನಿಮ್ಮ ಸಪೋರ್ಟ್ ಬೇಕಾದ್ರೆ ನನಗೆ ರೀ. ಅದಕ್ಕೆಲ್ಲರೂ ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಲಕ್ಕ, ಲೈಕ್ ಮಾಡ್ಲಕ್ಕ, ಶೇರ್ ಮಾಡ್ಲಕ್ಕ ರೊಕ್ಕ ಹೋಗಂಗಿಲ್ಲ ರೀ. ನಾ ಪುಕ್ಕಟ ಐತ್ರಿ ಎಲ್ಲ ನಿಮ್ಮ ಸಲ್ಮಿಂದ ಎಲ್ಲ ಪುಕ್ಕಟ ಇಟ್ಟು ಬಿಟ್ಟಿಲ್ಲ ನಾ ಬಿಟ್ಟಾರಿ ಕಂಪ್ನಿಯವ್ರಿ. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮಗೆ ರೀ ಈ ವಿಡಿಯೋ ಯಾರ್ಯಾರು ನೋಡಿರಿ ನೋಡ್ರಿ, ಈ ವಿಡಿಯೋದಾಗ ರೀ ನಿಮಗೆ ಮತ್ತೆ ಯಾರ್ದು ವಿಡಿಯೋ ಬೇಕು, ಯಾವ ರೀತಿ ವಿಡಿಯೋ ಬೇಕು, ಮತ್ತು ನಿಮಗೆ ಎಂಥ ವಿಡಿಯೋ ಬೇಕು, ಯಾವ ಟ್ರ್ಯಾಕ್ಟರ್ ವಿಡಿಯೋ ಬೇಕು, ಯಾವ ತಿಂಡಿ ಟ್ರ್ಯಾಕ್ಟರ್ ಬೇಕು, ಯಾರ್ದು ವಿಡಿಯೋ ಬೇಕು ಎಲ್ಲ ನಮಗೆ ಕಮೆಂಟ್ ಮಾಡಿ ಹೇಳ್ಬಿಡ್ರಿ. ನಾ ನಿಮ್ಮ ಸಲಿಮಿಂದ ನಾ ಏನು ಭೀ ಕಷ್ಟ ಅಲ್ರಿ, ನಾ ಹೋಗಿ ಮಾಡೇ ಬಿಡ್ತೇನೆ ರೀ. ಅದು ನೂರಿಲ್ಲ, ಸಾವಿರ ಇಲ್ಲ, ಹತ್ತು ಸಾವಿರ ಕಿಲೋಮೀಟ್ರ್ ಇರಲಿ, ಪಂಜಾಬ್ ಹರಿಯಾಣ ಅಲ್ಲಿ ಸದ್ಯ ನಿಶುಬೈ ಒಟ್ಟ ಎಲ್ಲ ಕಡೆ ಹೋಗಿ ವಿಡಿಯೋ ಮಾಡಿ ನಿಮಗೆಲ್ಲರಿಗೆ ತೋರ್ಸ್ತೇನೆ ರೀ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಬೇಕಾಯ್ತ್ರಿ ನನಗೆ ರೀ. ಸಪೋರ್ಟ್ ಬೇಕಾದ್ರೆ ನಿಮ್ಮದು ಏನೇ ಕಂಡೀಷನ್ದಾಗ ಸಪೋರ್ಟ್ ಮಾಡಿರಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಹಂಗೆ ಎಲ್ಲರೂ ನೀವು ಅಂತೀರಿ ನಮ್ಮ ಉತ್ತರ ಕನ್ನಡದಾಗ ಅಂದ್ರೆ ಇನ್ನಂದ್ರೆ ಇಷ್ಟು ದಿನ ಕಣ ಯಾವಾಗ ರೀ ಒಂದು ಬರ್ತಿದ್ವು. ಇನ್ನು ಮುಂದಿನ ತಿಂಗಳು ಹಿಡಿದ್ರಿ ಭಾಳ ಅಂದ್ರೆ ಭಾಳ ನಾವು ಭಾಳ ತಿಂಡಿ ಕಣಗಳ ಬರುದಾವ ನೋಡ್ರಿ. ಅದಕ್ಕೋಸ್ಕರ ಎಲ್ಲರೂ ಸಪೋರ್ಟ್ ಮಾಡ್ರಿ. ಹಂಗ ಅಂತ ಇನ್ಸ್ಟಾಗ್ರಾಮ್ದಾಗ ಅದು ಎಲ್ಲರೂ ವಿಡಿಯೋಗಳು ಹಾಕುದ್ ಬರ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ತಿಂಡಿ ಟ್ರ್ಯಾಕ್ಟರ್ಗಳು ಈಗ ಹೊರಗೆ ಬರ್ಲತ್ತಾವ ನೋಡ್ರಿ. ಯಾಕಂದ್ರೆ ಒಂದೊಂದು ಟ್ರ್ಯಾಕ್ಟರ್ಗೆ ಇಲ್ಲ ಅಂದ್ರಪ್ಪ ಎರಡು ಮೂರ ನಾಲ್ಕೈದು ಹತ್ತು ಟ್ರ್ಯಾಕ್ಟರ್ ಹಿಡಿದು ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾರೆ ಅನ್ನಗೊಳ್ರಿ. ಹುಡ್ಡ ಬಂಪರ ಸೌಂಡ ಅಂತ ಹೇಳ್ರಿ. ಅಂಥ ವಿಡಿಯೋಗಳೆಲ್ಲ ವೈರಲ್ ಮಾಡ್ಬೇಕ್ರಿ. ನಂದು ಆದಷ್ಟು ಇನ್ನು ಪ್ರಯತ್ನ ಮಾಡ್ತೇನೆ ರೀ ನಾ. ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ದೊಡ್ಡ ದೊಡ್ಡ ಹುಡ್ಡ ಕನ್ನದು ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ವಿಡಿಯೋಗಳು ಆದಷ್ಟು ರೆಡಿ ಮಾಡಿ ವಿಡಿಯೋ ಮಾಡಿ ಹಾಕಲಕ್ಕ ನಾ ಮಾಡ್ತೇನೆ ರೀ. ಮತ್ತೇನಿಲ್ಲ ರೀ, ನಿಮ್ಮ ಸಪೋರ್ಟ್ ಬೇಕಾಯ್ತ್ರಿ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೇನಿಲ್ಲ ರೀ, ಮತ್ತೆ ಮುಂದೆ ಕಣ ಐತಿ ನೋಡ್ರಿ. ಇಪ್ಪತ್ತಾರನೇ ತಾರೀಕು ಇಪ್ಪತ್ತೈದನೇ ತಾರೀಕು ಯಾವುದೋ ಒಂದು ಫುಲ್ ತಿಂಡಿ ಕಣ ಎಚ್ ಎಫ್ ಕಣನ ಐತಿ ನೋಡ್ರಿ. ಆ ಕಣದಕ್ಕೆ ಹೋಗಿ ನಿಮಗೆಲ್ಲ ಹೇಳ್ತೇನೆ ರೀ, ಈ ಕಣ ಹೆಂಗೆ ಏನೇನ ಏನೇನ ಯಾವ್ಯಾವ ರೋಡ್ ಐತಿ ಏನೇ ಇಲ್ಲ ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಮತ್ತೆ ಮುಂದಿನ ನೋಡ್ದಾಗ ಸಿಗ್ತೀನಿ ನೋಡ್ರಿ. ಹಿಂಗೆ ಹೇಳ್ರಿ ಕೆಲಸ ಆಗಿಲ್ಲ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಒಟ್ಟ ತಿಂಡಿಲೇ ರೀ. ಹಂಗೆ ಮತ್ತೆ ಫುಲ್ ನಾವು ಫುಲ್ ತಿಂಡಿ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಬರ್ತಾವ್ರಿ. ಅದಕ್ಕೋಸ್ಕರ ಮತ್ತೆ ಫುಲ್ ನಾವು ಫುಲ್ ಮುಂದ್ ಮುಂದಿನ ವಿಡಿಯೋದಾಗ ರೀ ನಾನು ಬರ್ತೇನೆ ರೀ. ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಬರ್ತಾರೆ. ಅದಕ್ಕೆಲ್ಲರೂ ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಹಂಗೆ ಫುಲ್ ನಾವು ಫುಲ್ ತಿಂಡಿಲೇ ಮುಂದಿನ ವಿಡಿಯೋದಾಗ ಸಿಗ್ತೀನಿ ನೋಡ್ರಿ. ಅದಕ್ಕೆಲ್ಲರೂ ಟಾಟಾ ಬೈ ಬೈ ಜೈ. ಹಂಗೆ ಹೇಳುದು ಬೇಡ. ಜೈ ಉತ್ತರ ಕರ್ನಾಟಕ, ಜೈ ತಿಂಡಿ ಟ್ರ್ಯಾಕ್ಟರ್, ಜೈ ಉತ್ತರ ಕರ್ನಾಟಕ.